ನಾಪೋಕ್ಲು ಬಳಿಯ ಬಲ್ಲಮಾವಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೇರೂರು ಗ್ರಾಮದ ಶ್ರೀ ಇಗ್ಗುತ್ತಪ್ಪ ದೇವಾಲಯ ರಸ್ತೆಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಬಿಡುಗಡೆಯಾದ 10 ಲಕ್ಷ ರೂ ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎ.ಎಸ್. ಪೊನ್ನಣ್ಣ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಕಳೆದ ಹಲವು ವರ್ಷಗಳಿಂದ ದುಸ್ಥಿತಿಯಲ್ಲಿರುವ ಈ ರಸ್ತೆಯನ್ನು ಗಮನಿಸಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಿಂದ ಕಾಮಗಾರಿ ಪೂರ್ಣಗೊಳಿಸಲಾಗುವುದು. ಇಗ್ಗುತ್ತಪ್ಪ ದೇವರ ಆಶೀರ್ವಾದದಿಂದ ಉತ್ತಮ ಗುಣಮಟ್ಟದ ರಸ್ತೆಯನ್ನು ನಿರ್ಮಾಣ ಮಾಡಲಾಗುವುದು. ಹಲವು ವರ್ಷಗಳಿಂದ ಸ್ಥಳೀಯರು ನಿರೀಕ್ಷಿಸುತ್ತಿರುವ ರಸ್ತೆ ಇದಾಗಿದೆ. ಆದ್ದರಿಂದ ಇದರ ಗುಣಮಟ್ಟವನ್ನು ಕಾಪಾಡಲು ಎಲ್ಲರೂ ಪಾತ್ರರಾಗಿದ್ದಾರೆ. ಕಾಮಗಾರಿಯಲ್ಲಿ ಲೋಪದೋಷಗಳು ಕಂಡುಬಂದರೆ ಅಭಿಯಂತರರ ಗಮನಕ್ಕೆ ತರಬೇಕು. ಆದರೂ ಬಗೆಹರಿಯದಿದ್ದಲ್ಲಿ ನನ್ನ ಗಮನಕ್ಕೆ ತರಬೇಕೆಂದು ಶಾಸಕ ಪೊನ್ನಣ್ಣ ತಿಳಿಸಿದರು. ಪೂಜಾ ವಿಧಿವಿಧಾನಗಳನ್ನು ಪೇರೂರು ಶ್ರೀ ಇಗ್ಗುತ್ತಪ್ಪ ದೇವಾಲಯ ಅರ್ಚಕರಾದ ಗಿರೀಶ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಸ್ಮಾಯಿಲ್, ಬಲ್ಲಮಾವಟಿ ಗ್ರಾಮ ಪಂಚಾಯತ್ ಸದಸ್ಯರಾದ ಮಚ್ಚುರ ರವೀಂದ್ರ, ಕೋಡಿಯಂಡ ರಾಜೀವಿ, ವಲಯ ಕಾಂಗ್ರೆಸ್ ಅಧ್ಯಕ್ಷ ತಾಪಂಡ ಅಪ್ಪಣ್ಣ, ಪಕ್ಷದ ಮುಖಂಡರು, ಕಾರ್ಯಕರ್ತರು, ಗ್ರಾಮಸ್ಥರು ಹಾಜರಿದ್ದರು.
ಹೋಗುವಂಥ ಈ
ಸ್ವೀಟಲ್ಲಿ ಬಂದವರುಂಟಲ್ಲ, ಇಲ್ಲಿ ಓಪನ್ ಮಾಡಿ, ಓಪನ್ ಮಾಡಿ.
ಹಲವಾರು ವರ್ಷಗಳಿಂದ ಕೆಟ್ಟಿ ದುಸ್ಥಿತಿಯಲ್ಲಿ ಇದ್ದಂತನ್ನು ಗಮನಿಸಿ ಪಂಚಾಯತ್ ರಾಜ್ ಇಲಾಖೆಯಿಂದ ಕಾಮಗಾರಿಯನ್ನು ಚಾಲನೆ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ನೀಡಿದಂಥ ವಿಶೇಷ ಅನುದಾನದಲ್ಲಿ ಈ ರಸ್ತೆ ಕಾಮಗಾರಿಯನ್ನು ನಾವು ಪೂರ್ಣಗೊಳಿಸಲಿಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಇಗ್ಗುತ್ತಪ್ಪ ದೇವರ ಅನುಗ್ರಹದಿಂದ ಒಂದು ಗುಣಮಟ್ಟವಾದಂಥ ಉನ್ನತ ರಸ್ತೆ ನಿರ್ಮಾಣ ಆಗಲಿ. ಇಲ್ಲಿಯ ಸ್ಥಳೀಯ ನಾಯಕರು, ನಾಗರಿಕರು ಎಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ಭಾಳ ಹೆಚ್ಚು ಉತ್ಸಾಹದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಭಾಳ ವರ್ಷಗಳಿಂದ ನಿರೀಕ್ಷಿಸಿರುವಂಥ ಒಂದು ರಸ್ತೆಯ ಕಾಮಗಾರಿ. ಇದರಿಂದ ಅದರ ಗುಣಮಟ್ಟವನ್ನು ಕಾಪಾಡಲಿಕ್ಕೆ ಅವರು ಕೂಡ ಪಾತ್ರದಾರರಾಗಬೇಕು. ಯಾಕಂದರೆ ಎಲ್ಲ ಅಭಿವೃದ್ಧಿ ಕಾಮಗಾರಿಯಲ್ಲಿ ನಾಗರಿಕರು, ಸ್ಥಳೀಯರು ಪಾಲುದಾರರಾಗಿರ್ತಾರೆ. ಅದರಿಂದ ಅವರು ಕೂಡ ಇದರ ವೀಕ್ಷಣೆಯನ್ನು ಮಾಡಿ, ಏನಾದ್ರು ಸಮಸ್ಯೆ ಇದ್ದರೆ ಇಂಜಿನಿಯರ್ಗಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡಿ, ಆದರೂ ಬಗೆಹರಲಿಲ್ಲ ಅಂದರೆ ನೇರವಾಗಿ ನನ್ನ ಸಂಪರ್ಕವನ್ನು ಮಾಡಿ ಒಂದು ಗುಣಮಟ್ಟವಾದಂಥ ರಸ್ತೆ ನಿರ್ಮಾಣಕ್ಕೆ ನಾವೆಲ್ಲರೂ ಕೂಡ ಸಹಕರಿಸೋಣ ಅಂತ ಹೇಳಿ ಮತ್ತೊಮ್ಮೆ ಆ ಸ್ವಾಮಿ ಇಗ್ಗುತ್ತಪ್ಪನಲ್ಲಿ ಬೇಡ್ತಾ ಎಲ್ಲರಿಗೂ ಶುಭವನ್ನು.
ರಾಯಚೂರು ಕಂಪ್ಲೀಟ್ ಆಗಿ ಮೈಸೂರು.